ನಮ್ಗೆ ಆಸೆ ಇದೆ ಸರ್, ನೀವು ಅಲ್ಲಿ ಮಾಡ್ತಿರುವಂಥ ಕೆಲವಂತೂ ಫುಲ್ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ನಿಮ್ಮ ಕಾಮಿಡಿಗಳು ಸಿಕ್ಕಾಪಟ್ಟೆ ಸದ್ದು ಮಾಡಿದೆ. ನಿಮ್ಮ ಆ್ಯಕ್ಷನ್ ಕೈ ಎತ್ತಿ ಏನೋ ಒಂಥರ ಮಾಡೋದು, ಮಗು ಥರ ಮಾಡೋದು, ಅಥವಾ ಆ ಪವಿಗೆ ಸ್ಪೆಷಲ್ ಆಗಿ ಮಾಡುವಂಥದ್ದು, ಅದನ್ನ ದಯವಿಟ್ಟು ನೀವು ಅಲ್ಲಿ ಆಟ ಆಡಿದಂಥ ಒಂದಷ್ಟು ವಿಚಾರಗಳನ್ನ ನಮ್ಮ ಕ್ಯಾಮ್ರಾ ಮುಂದೆ ಹೇಳಬೇಕು ಅಂತ ಆಸೆ ನಮಗೆ.
ಸಿಕ್ಕಾಪಟ್ಟೆ ಖುಷಿಯಾಗಿದಂಥದ್ದು ಅಂತಂದರೆ, ವಿಶೇಷವಾಗಿ ಇವತ್ತಿನ ದಿನ ಏನಿದೆ ಬಿಗ್ ಬಾಸು ಮುಗೀತು. ಏನಮ್ಮ ಆ ನ್ಯೂಸು ಚೆನ್ನಾಗಿ ಬರ್ತಾ ಇದೆಯಾ? ಯಾರು ಗೆಲ್ಲಬೇಕು ಯಾರು ಸೋಲ್ಬೇಕು ಅಂದ್ಕೊಂಡಿದ್ದೆಲ್ಲ ಉಲ್ಟಾಗೋಯ್ತು ಕಣಮ್ಮ.
ಹೌದು.
ಯಾಕೆ ಹೇಳು?
ಹ್ಮ್
ಎಲ್ಲ ಸಂಖ್ಯಾಶಾಸ್ತ್ರದ ಪ್ರಾಬ್ಲಮ್ಮು. ಯಾರ್ಯಾರ ಸಂಖ್ಯೆನಲ್ಲಿ ಏನೇನಿತ್ತು ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಮ್
ಎಲ್ಲ ಓಟ್ಗಳು ಆಯಿತಾ, ಅದಲು ಬದಲಾಗಿ ಎಲ್ಲ ಉಲ್ಟಾ ಹೊಡಿತು.
ಹ್ಮ್
ಜನ ಅಂದ್ಕೊಂಡಿದ್ದೆ ಒಂದು, ಆಗಿದ್ದೆ ಒಂದು. ಏನಾಗಬೇಕು ಅದಾಗಿಲ್ಲ, ಆಗಬೇಕು ಅಂದಿದ್ದು ಆಗ್ನೇ ಇಲ್ಲ.
ಹ್ಮ್
ಆಗ್ಬೋದಲ್ವಾ? ವಿಶೇಷವಾಗಿ Bigg Boss season number 1 season, ಅರ್ಥ ಆಯ್ತಾ? ಟಾಪ್ 6 ಇದ್ದವ್ರು ಎಲ್ಲರೂ ಗೆದ್ದಿದ್ದಾರೆ. ವಿಶೇಷವಾಗಿ ಕಪ್ಪು ಹಣ ಎಲ್ಲ ಅದಕ್ಕಿಂತ ಜನರ ಪ್ರೀತಿನೇ ದೊಡ್ಡದು. ಏನಂತೀಯ?
ಎಸ್ ಎಸ್, ಆಯ್ ಸೂಪರ್.
ಆಗ್ಬೋದಾ? ಖುಷಿಯಾಗಿರಿ, ಯಾರಾದರೂ ಗೆಲ್ಲಿ, ಎಲ್ಲ ನಮ್ಮವರೇ ಅಲ್ವಾ?
ಹಾಂ, ಹೌದು.
ಒಳ್ಳೇದಾಗ್ಲಿ. ಹಾಂ, ಬರ್ತೀನಿ.
ಪವಿ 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 ಅದು ಹೇಳಿ, ಆ ಟೋನ್ ಇದ್ರಲ್ಲಿ ನಿಮ್ಮದು.
ಹಾಂ, ಹೌದಾ?
ಹಾಂ,
ಪವೆ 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 ನಂಗೆ ತೋರಿಸು. ಪವೆ ಪವೆ, ನಾನು ನೀನು ಒಂದು ಆಟ ಆಡೋಣ. ಪವೆ ಸಾಯುಳ್ ನಂಗೆ ಹೊಡಿತಾವಳೆ, ಹೊಡಿತೀನಿ ಹೊಡಿತೀನಿ, ಮಕ್ ಮಕ್ ಹೊಡಿತೀನಿ, ಬೈತವಳೆ ಸಾರ್.
ಸೂಪರ್. ಇದಂತೂ ನನಗೆ ತುಂಬಾನೇ ತುಂಬಾ ಇಷ್ಟ ಸರ್ ಈ ಆಕ್ಷನ್ ಅಂತೂ. ಮಗುನೇ ಆಗ್ಬಿಡ್ತೀರಾ ನೀವು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.